ಹಳ್ಳಿ ಕೆಟ್ಟ ಪಟ್ಟಣ ಸೇರು ಅನ್ನೋ ಹಾಗೆ ನಮ್ಮ ಹುಡುಗರು ಇದ್ದೂರಲ್ಲಿ ಏನಾದರೂ ಸ್ವಲ್ಪ ಓದಿ, ಹೈಯರ್ ಸ್ಟಡೀಸ್ ಎಲ್ಲ ಮಾಡಿ, ಅಲ್ಲಿ IT, BT, hardware, e commerce ಅಂತೆಲ್ಲ ಕೆಲಸ ಮಾಡ್ಕೊಂಡು, ವೀಕೆಂಡ್ ಎಲ್ಲ ಸುತ್ತಾಡಿ, ಕೆಲಸ ಮಾಡ್ತಾ ಮಾಡ್ತಾ ಕೆಲಸ ಜೊತೆಗೆ ಶುರುವಾಗೋ ಕೆಲಸದ ಒತ್ತಡ, ಬೆನ್ನು ಒತ್ತಡ ಇಲ್ಲಾರ್ದೆ ಏನಾದ್ರು ಸ್ವಲ್ಪ ದುಡ್ಡು ಮಾಡ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡೋಣ, ಇಲ್ಲ ಆಲ್ಟರ್ನೇಟಿವ್ ಏನಾದ್ರು ಮಾಡೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಒಂದು ಕಣ್ಣು ಹಾಕಿದಾಗ ಯೂಟ್ಯೂಬ್ನಲ್ಲಿ, ಪೇಪರ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಕಂಡು 1 ಎಕರೆಯಲ್ಲಿ 5 ಲಕ್ಷ ಗಳಿಸಿದ ರೈತ, ಕೃಷಿಯಿಂದ ನೆಮ್ಮದಿ ಕಂಡುಕೊಂಡ ಸಾಫ್ಟ್ವೇರ್ ಇಂಜಿನಿಯರ್ ಮುಂತಾದ ವಿಡಿಯೋಸ್ ನೋಡಿ ನಾವು ಕೃಷಿ ಮಾಡೋಣಲ್ಲ ಅಂತ ಡಿಸೈಡ್ ಮಾಡಿ, ಯೋಚನೆ ಮಾಡಿ, ಸ್ವಲ್ಪ ರಿಸರ್ಚ್ ಮಾಡಿ, ಬೆಂಗಳೂರು ಸುತ್ತಮುತ್ತ ದೂರದಲ್ಲೆಲ್ಲೋ ಸಿಗೋ ಒಂದೆರಡು ಎಕರೆ ಹೊಲ ತಗೊಂಡು, ಇಲ್ಲ ಪೂರ್ವಿಕರ ಪಾಳು ಬಿದ್ದ ಹೊಲನ ಸರಿ ಮಾಡ್ಕೊಳೋಣ ಅಂತೇಳಿ ಕೃಷಿ ಕಾಲಿಡ್ತಾರೆ. ಕೃಷಿ ಆ ಆ ಇ ಗೊತ್ತಿಲ್ಲದೆ ಕೃಷಿಗೆ ಇಳಿದವ್ರಿಗೆ ಎದುರಾಗುವ ಅನೇಕ ಸಮಸ್ಯೆಗಳಲ್ಲಿ ಮೊದಲನೇದೇ ಯಾವ ಕೃಷಿ ಮಾಡೋಣ ಅಂತ. ಅಕ್ಕಪಕ್ಕದ ಜಮೀನವ್ರು ಹೇಳ್ತಾರೆ ರಾಸಾಯನಿಕ ಕೃಷಿ ಮಾಡಿ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಕಾಣಸಿಗೋದು ವಿಷಮುಕ್ತ ಕೃಷಿ ಮಾಡಿ ಅಂತ. ಮತ್ತೆ ಸರ್ಚ್ ಶುರು ಮಾಡಿದ್ರೆ ಎದುರಾಗೋದು ಅನೇಕ ಕೃಷಿ ಪದ್ಧತಿಗಳು. ನೈಸರ್ಗಿಕ ಕೃಷಿ ಅಂತೆ, ZBNF ಅಂತೆ, SPNF ಅಂತೆ, ಜಿಯೋ ಚೈತನ್ಯ ಕೃಷಿ ಅಂತೆ, Korean natural farming ಅಂತೆ, permaculture ಅಂತೆ, HYDROPHONICS ಅಂತೆ, CONTOUR farming ಅಂತೆ, ನ್ಯಾಚುರಲ್ ಎಕೋ farming ಅಂತೆ, ಪ್ರಾಕೃತಿಕ ಖೇತಿ ಅಂತೆ ಮುಂತಾದವುಗಳ ನಡುವೆ ಯಾವ್ದು ಮಾಡ್ಬೇಕಂತ ತಿಳಿಯದೆ ಮತ್ತೆ ಬೇಸಾಯ ಮನೆ ಮಂದಿರದ ಸಾಯ ಅನ್ನೋ ಗಾದೆ ನೆನಪಾಗತೊಡಗುತ್ತದೆ. ನಿಮ್ಮಲ್ಲಿ ಕೆಲವರು ಈ ತರ ಆಗಿರ್ಬೋದಲ್ವೇ? ಚಿಂತೆ ಬೇಡ. ಮೇಲೆ ಎಲ್ಲ ಕೃಷಿ ವಿಧಾನ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಹಾಯ್, ನಾನು ಬಸವರಾಜ್ ಮಾತಾಡ್ತಿರೋದು. ನಮ್ಮ ಕೃಷಿ ಚಾನಲ್ಗೆ ಸ್ವಾಗತ. ಈ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
ಸಾಂಪ್ರದಾಯಿಕ ಕೃಷಿ ಎಂದರೆ ಒಂದು ಪ್ರದೇಶದ ಜನರು ತಲೆತಲೆಮಾರುಗಳಿಂದ ಮಾಡಿಕೊಂಡು ಬಂದ ಕೃಷಿ ಪದ್ಧತಿಗಳು. ಇಲ್ಲಿ ಸ್ಥಳೀಯ ಜ್ಞಾನ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಇವರು ತಾವೇ ಕಂಡುಹಿಡಿದ ಪದ್ಧತಿಗಳಿಂದ ಕೃಷಿಯನ್ನು ಮಾಡಿಕೊಂಡು ಬಂದಿರುತ್ತಾರೆ. ಇದು ಒಂದು ಪ್ರೂವನ್ ಮೆಥಡ್ ಆಗಿದ್ದು, ಇದರಲ್ಲಿ ಸ್ಥಳೀಯ ಅಂದರೆ ನೈಜ ಅಥವಾ ಜವಾರಿ ಅಥವಾ ನಾಟಿ ಬೀಜದ ಬಳಕೆ ಮುಖ್ಯವಾಗಿರುತ್ತದೆ. ಇಲ್ಲಿ ಸ್ಥಳೀಯವಾಗಿ ಸಿಗುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕೃಷಿ ಮಾಡ್ತಾ ಇರ್ತಾರೆ. ಈ ಪದ್ಧತಿಯಲ್ಲಿ ಸ್ಥಳೀಯವಾಗಿ ಹಾಗೂ ಪಾರಂಪರಿಕವಾಗಿ ಪಶುಗಳ ಬಳಕೆ ಮಾಡುತ್ತಾ ಪರಿಸರ ಸ್ನೇಹಿ ಪದಾರ್ಥಗಳನ್ನು ಬಳಸಿ ಕೃಷಿ ಮಾಡುತ್ತಿರುತ್ತಾರೆ. ಈ ವಿಧಾನದಲ್ಲಿ ಪಶು ತ್ಯಾಜ್ಯಗಳನ್ನು ಹಾಗೂ ಕೃಷಿ ತ್ಯಾಜ್ಯಗಳನ್ನು ಬಳಸಿಕೊಂಡು ಗೊಬ್ಬರಗಳನ್ನು ತಯಾರಿಸುತ್ತಿದ್ದರು ಹಾಗೂ ಈ ಪದ್ಧತಿಯಲ್ಲಿ ಬಹು ಬೆಳೆಗಳನ್ನು ಬೆಳೆಯುತ್ತಾ ಇರುತ್ತಾರೆ. ಹಾಗೂ ಇಲ್ಲಿ ವಾಣಿಜ್ಯ ಬೆಳೆಗಳಿಗಿಂತ ಆಹಾರ ಬೆಳೆಗಳನ್ನು ಪ್ರಮುಖವಾಗಿ ಬೆಳೆಯುತ್ತಿರುತ್ತಾರೆ. ಈ ಪದ್ಧತಿಯಲ್ಲಿ ಕೃಷಿ ಬೆಳೆಗಳು ಕುಟುಂಬದ ಆಹಾರದ ಪೂರೈಕೆಯ ಬೆಳೆಗಳನ್ನು ಮೊದಲು ಬೆಳೆದ ನಂತರ ಹಣಕಾಸಿನ ಬೆಳೆಗಳನ್ನು ಬೆಳೆಯುತ್ತಿದ್ದರು. ತನ್ನ ಕುಟುಂಬದ ಮೂಲಭೂತ ಅವಶ್ಯಕತೆಗಳಾದ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಎಣ್ಣೆಕಾಳುಗಳು, ಮಸಾಲೆ ಪದಾರ್ಥಗಳು ಮತ್ತು ದನ ಕರುಗಳಿಗಾಗಿ ಮೇವಿನ ಬೆಳೆಗಳನ್ನು ಸಮತೋಲನವಾಗಿ ಬೆಳೆಯುತ್ತಿದ್ದರು. ಮುಂಚೆ ವಸ್ತು ವಿನಿಮಯ ಪದ್ಧತಿ ಜಾರಿಯಲ್ಲಿರುತ್ತಿದ್ದರಿಂದ ಹಣದ ಬದಲಾಗಿ ವಸ್ತುಗಳ ಬದಲಾವಣೆ ಮಾಡಿಕೊಳ್ಳುತ್ತಿದ್ದ ಪದ್ಧತಿಯಿಂದ ಹಣದ ಬಳಕೆ ಕಡಿಮೆ ಇರುತ್ತಿತ್ತು ಹಾಗೂ ಹಣಕಾಸಿನ ವಸ್ತುಗಳನ್ನು ಬೆಳೆಯುತ್ತಿದ್ದುದು ಕೂಡ ತುಂಬಾ ಕಡಿಮೆ ಇರುತ್ತಿತ್ತು. ಇದು ಒಂದು ಪಾರಂಪರಿಕ ಕೃಷಿಯ ಒಂದು ಸ್ಥೂಲ ಪರಿಚಯ.
ರಾಸಾಯನಿಕ ಕೃಷಿಯಲ್ಲಿ ಕಂಡುಬರುವ ಸಾಮಾನ್ಯ ಸಂಗತಿಗಳು ಯಾವುವು ಅಂದರೆ, ಇಲ್ಲಿ ನಿಮಗೆ ಅಧಿಕ ನೀರಾವರಿ ಬಳಕೆ ಇರುತ್ತೆ, ರಸಗೊಬ್ಬರ ಬಳಕೆ ಇರುತ್ತೆ, ಇಲ್ಲಿ ಆಧುನಿಕ ಯಂತ್ರೋಪಕರಣಗಳಾದ ಟ್ರ್ಯಾಕ್ಟರ್ನ ಬಳಕೆ ಇರುತ್ತೆ, ಕ್ರಿಮಿನಾಶಕ, ಕಳೆನಾಶಕ ಹಾಗೂ ಕೀಟನಾಶಕಗಳನ್ನು ಬಳಸ್ತಾರೆ. ಇಲ್ಲಿ ಹೆಚ್ಚು ಹೆಚ್ಚು ಯಂತ್ರಗಳ ಬಳಕೆ ಮತ್ತು ಆಧುನಿಕ ಆವಿಷ್ಕಾರಗಳ ಬಳಕೆ ಕಂಡುಬರ್ತವೆ. ರಾಸಾಯನಿಕ ಕೃಷಿ ಹೇಗೆ ಬಂತು ಅಂದರೆ, 1960ರಲ್ಲಿ 60 ಸುಮಾರಿಗೆ ಪ್ರಪಂಚದಲ್ಲಿ ಹಸಿರು ಕ್ರಾಂತಿ ಅನ್ನೋದು ಸ್ಟಾರ್ಟ್ ಆಯಿತು ನಾರ್ಮನ್ ಬೋರ್ಲಾಗರ ನೇತೃತ್ವದಲ್ಲಿ. ಸೊ ಇದರ ಇಂಪ್ಯಾಕ್ಟ್ ಆಗಿ ಫೋರ್ಡ್ ಫೌಂಡೇಶನ್ ಮತ್ತು ರಾಕ್ಫೆಲ್ಲರ್ ಫೌಂಡೇಶನ್ ಇವುಗಳು ಭಾರತ ಮತ್ತು ಮೆಕ್ಸಿಕೋವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ
ಹಸಿರು ಕ್ರಾಂತಿಯನ್ನು ಪ್ರಮೋಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದಕ್ಕೆ ಆಗಿನ ಕಾಲಮಾನ ಪರಿಸ್ಥಿತಿ ಕೂಡ ಹಾಗೆ ಇತ್ತು. ಸ್ವಲ್ಪ ಬರಗಾಲ ಇತ್ತು, ಹೆಚ್ಚುತ್ತಿರುವ ಜನಸಂಖ್ಯೆಗೆ ಆಹಾರ ಪೂರೈಕೆಯು ತೊಂದರೆ ಆಗಿತ್ತು. ಇದನ್ನು ಸುಧಾರಿಸುವ ನಿಟ್ಟಿನಲ್ಲಿ 1960ರಲ್ಲಿ ಹೈ ಈಲ್ಡಿಂಗ್ ವೆರೈಟಿ, ಅಂದರೆ ಅಧಿಕ ಇಳುವರಿಯ ತಳಿಗಳನ್ನು ಭಾರತದಲ್ಲಿ MS Swaminathan ಅವರ ನೇತೃತ್ವದಲ್ಲಿ ಭಾರತಕ್ಕೆ ಪರಿಚಯಿಸಲಾಯಿತು. ಇದೇ ಸಮಯದಲ್ಲಿ ಡ್ಯಾಮ್ಗಳ ನಿರ್ಮಾಣ ಕೂಡ ಆಗಿದ್ದಿತು. ನೀರಾವರಿ ಸೌಲಭ್ಯವನ್ನು ಹೆಚ್ಚಿಸಲಾಗಿ ಬಹಳಷ್ಟು ಪ್ರದೇಶವನ್ನು ಕೃಷಿ ಪ್ರದೇಶವನ್ನಾಗಿ ಮಾರ್ಪಡಿಸಲಾಗಿತ್ತು. ಸೊ ಈ ಸಮಯದಲ್ಲಿ ಮುಖ್ಯ ಸಾಧನೆ ಅಂದರೆ ಅಧಿಕ ಇಳುವರಿ ನೀಡುವ ಗೋಧಿ ತಳಿ ಅಭಿವೃದ್ಧಿ ಮಾಡಲಾಯಿತು. ಎಸ್ಪೆಷಲಿ ಪಂಜಾಬ್ ಮತ್ತು ಹರಿಯಾಣ ಮತ್ತು ಸ್ವಲ್ಪ ಉತ್ತರ ಪ್ರದೇಶ ಭಾಗದಲ್ಲಿ ಇದನ್ನು ಯಶಸ್ವಿಯಾಗಿ ಜಾರಿಗೆ ತರಲಾಯಿತು.
ಹಸಿರು ಕ್ರಾಂತಿಯು ಆರ್ಥಿಕ ಅಭಿವೃದ್ಧಿಯನ್ನು ಮೊದಲ ವರ್ಷಗಳಲ್ಲಿ ಗಳಿಸಿತು. ವಿಶೇಷವಾಗಿ ಪಂಜಾಬಿನಲ್ಲಿ ಮೊದಲು ಶುರುವಾದ ಹಸಿರು ಕ್ರಾಂತಿಯು ರಾಜ್ಯದಲ್ಲಿ ಕೃಷಿ ಉತ್ಪತ್ತಿಯನ್ನು ಶೇಕಡಾವಾರು ಪ್ರಮಾಣದಲ್ಲಿ ಹೆಚ್ಚಿಸಿತು. ಇದರೊಂದಿಗೆ ಭಾರತದ ಪ್ರಗತಿಗೂ ಕಾರಣವಾಯಿತು. 1970ರಲ್ಲಿ ಪಂಜಾಬ್ ಪ್ರಾಂತ್ಯವು 70% ಭಾರತದ ಆಹಾರ ಧಾನ್ಯಗಳನ್ನು ಉತ್ಪಾದಿಸುತ್ತಿತ್ತು. ಪಂಜಾಬ್ನ ಈ ಬೆಳವಣಿಗೆಯು ಒಂದು ರೀತಿಯ ಮಾದರಿಯಾಗಿ ಉಳಿದ ರಾಜ್ಯಗಳನ್ನು ಅದನ್ನು ಅನುಸರಿಸಲು ಶುರು ಮಾಡಿದವು. ಈ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಹೈ ಈಲ್ಡಿಂಗ್ ವೆರೈಟಿ, ಸುಧಾರಿತ ಬೀಜಗಳ ಬಳಕೆಯನ್ನು ಯಶಸ್ವಿಯಾಗಿ ಅಳವಡಿಸಿಕೊಳ್ಳಲಾಯಿತು. ಹೊಸ ತಳಿಗಳಾದ, ಅದರಲ್ಲಿ ಗೋಧಿ ತಳಿಗಳಾದ ಕಲ್ಯಾಣ ಸೋನಾ, ಸೋನಾಲಿಕಾ ವೆರೈಟಿಗಳನ್ನು ಮಿಶ್ರ ತಳಿಗಳನ್ನಾಗಿ ಅಭಿವೃದ್ಧಿಪಡಿಸಿ ರೈತರಿಗೆ ನೀಡಲಾಯಿತು. ಹೊಸ ಪದ್ಧತಿಯ ಬಳಕೆಯಿಂದ ಅಧಿಕ ಆಹಾರ ಬೆಳೆಗಳ ಉತ್ಪಾದನೆ ಸಾಧಿಸಲಾದರೂ ರಾಸಾಯನಿಕ ಕೀಟನಾಶಕಗಳನ್ನು ರೈತರು ಮೊದಮೊದಲು ಹುಮ್ಮಸ್ಸಿನಿಂದ ಬಳಸಿದರು. ಅತಿ ಬಳಕೆಯಿಂದ ಭೂಮಿಯ ಮೇಲೆ ಕೆಟ್ಟ ಪರಿಣಾಮಗಳು ನಿಧಾನವಾಗಿ ಗೋಚರಿಸತೊಡಗಿದವು.
ಅತ್ಯಂತ ಯಶಸ್ವಿಯಾಗಿ ನಡೆಸಲ್ಪಟ್ಟ ರಾಸಾಯನಿಕ ಕೃಷಿಯು ಕ್ರಮೇಣವಾಗಿ ರೈತರಿಗೆ ಭಾರವೆನಿಸತೊಡಗಿತು. ಅತಿಯಾದ ಒಳಸುರಿಗಳು, ಖರ್ಚು ಮತ್ತು ಎಲ್ಲದಕ್ಕೂ ರಸಗೊಬ್ಬರಗಳ ಕಂಪನಿಯನ್ನು ಅವಲಂಬಿಸುವ ಕಾರಣದಿಂದಾಗಿ ಮತ್ತು ಕ್ರಮೇಣ ಭೂಮಿಯ ಸತ್ವ ಹೀನತೆಯಿಂದಾಗಿ ಇದರ ಅಡ್ಡ ಪರಿಣಾಮಗಳನ್ನು ಮನಗಂಡ ಅನೇಕ ರೈತರು ಹೊಸ ಹೊಸ ಅನ್ವೇಷಣೆಗಳಲ್ಲಿ ತೊಡಗಿ ಹೊಸ ಹೊಸ ಪದ್ಧತಿಗಳನ್ನು ಹುಟ್ಟುಹಾಕಿದರು. ಇದೇ ಸಮಯಕ್ಕೆ ಸರಿಯಾಗಿ ಜಪಾನಿನ ಮಸನೊಬು ಫುಕುವೋಕಾರವರ ಒನ್ ಸ್ಟಾರ್ ರೆವಲ್ಯೂಷನ್ ಅಥವಾ ಒಂದು ಹುಲ್ಲಿನ ಕ್ರಾಂತಿ ಪುಸ್ತಕದ ಪ್ರಭಾವಕ್ಕೆ ಒಳಗಾಗಿ ಅನೇಕರು ಅವರ ಮಾದರಿಯನ್ನು ಅನುಸರಿಸತೊಡಗಿದರು. ತಮ್ಮ ತಮ್ಮಲ್ಲೇ ಹೊಸ ಹೊಸ ಪದ್ಧತಿಗಳನ್ನು ಹುಟ್ಟು ಹಾಕಲು ಕಾರಣವಾಯಿತು. ಭಾರತದಲ್ಲಿ ಕೂಡ ಇದರ ಪರಿಣಾಮದಿಂದಾಗಿ ಅನೇಕರು ಈ ಪದ್ಧತಿಯನ್ನು ಅನುಸರಿಸತೊಡಗಿದರು. ಈ ಫುಕುವೋಕಾರವರ ಪದ್ಧತಿಯೇ ನೈಸರ್ಗಿಕ ಕೃಷಿ. ಇದನ್ನು do nothing farming ಅಂತಾರೆ ಅಥವಾ ನೋ ಟಿಲೇಜ್ farming ಅಂತ ಹೇಳ್ತಾರೆ ಮತ್ತು ಲೇಜಿ farming ಅಂತ ಕೂಡ. ಕರ್ನಾಟಕದಲ್ಲಿ ಚೇರ್ಕಾಡಿ ರಾಮಚಂದ್ರರ ಕಾಲದಿಂದಲೂ ಕೂಡ ಈ ನೈಸರ್ಗಿಕ ಕೃಷಿ ಬಳಕೆಯಲ್ಲಿತ್ತು. ಹೆಚ್ಚಿನ ಮಾನ್ಯತೆ ಸಿಕ್ಕಿದ್ದು ಫುಕುವೋಕಾರವರ ಕೃತಿಯ ನಂತರವೇ ಎಂದು ಹೇಳಬಹುದು. ಇದರ ಪ್ರಮುಖ ಅಂಶಗಳೆಂದರೆ ಇಲ್ಲಿ ಉಳುಮೆ ಇಲ್ಲದಿರುವುದು, ಕಳೆನಾಶಕ ಹಾಗೂ ಕೀಟನಾಶಕಗಳ ಬಳಕೆ ಇಲ್ಲದಿರುವುದು ಹಾಗೂ ಯಾವುದೇ ರೀತಿಯ ಗೊಬ್ಬರ ಅಥವಾ ಒಳಸುರಿಗಳನ್ನು ಕೂಡ ನೀಡದಿರುವುದು. ಇದರ ಇನ್ನೊಂದು ಮುಖ್ಯ ಅಂದರೆ ಇಲ್ಲಿ ಕಳೆಗಳನ್ನು ಕೂಡ ತೆಗೆಯುವುದಿಲ್ಲ ಮತ್ತು ನೋ ಪ್ರೂನಿಂಗ್ ಕೂಡ ಇರುತ್ತದೆ. ಇಲ್ಲಿ ನಾಟಿ ಬೀಜಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗುತ್ತದೆ. ಚೇರ್ಕಾಡಿ ರಾಮಚಂದ್ರ ನಂತರ ಕೈಲಾಸ ಮೂರ್ತಿ ಅವರು ಹಾಗೂ ರಾಘವ್ ಅವರು ಈ ನೈಸರ್ಗಿಕ ಕೃಷಿಯಲ್ಲಿ ಕರ್ನಾಟಕದಲ್ಲಿ ಎದ್ದು ಕಾಣುವ ವ್ಯಕ್ತಿತ್ವಗಳು.
ಮಹಾರಾಷ್ಟ್ರದ ರೈತರಾದ ಶ್ರೀಯುತ Subhash palekar ಅವರು ಮೊದಮೊದಲಿಗೆ ರಾಸಾಯನಿಕ ಕೃಷಿಯನ್ನು ಕೈಗೊಂಡು ಅದರಲ್ಲಿ ಅತಿ ಹೆಚ್ಚಿನ ಇಳುವರಿಯನ್ನು ಪಡೆದುಕೊಂಡು ಮಾದರಿ ರೈತರೆನಿಸಿಕೊಂಡು ತದನಂತರದ ವರ್ಷಗಳಲ್ಲಿ ಕುಂಠಿತವಾದ ಇಳುವರಿಗೆ ಕಾರಣವೇನೆಂದು ಯೋಚಿಸತೊಡಗಿ ಕೃಷಿ ವಿಜ್ಞಾನಿಗಳನ್ನು ಸಂಪರ್ಕಿಸಿ ಯಾವುದೇ ಉತ್ತರವನ್ನು ಕಂಡುಕೊಳ್ಳದಿದ್ದಾಗ ತಮ್ಮದೇ ದಾರಿಯನ್ನು ಹುಡುಕಿಕೊಂಡರು. ಇವರಿಗೆ Masanobu Fukuoka ಕೂಡ ಮಾದರಿಯಾದರು. ಅವರ ತತ್ವಗಳನ್ನು ಅಳವಡಿಸಿಕೊಂಡು ತಮ್ಮದೇ ರೀತಿಯಲ್ಲಿ ಯಶಸ್ವಿ ಪ್ರಯೋಗಗಳನ್ನು ಮಾಡಿ ಜೀರೋ ಬಜೆಟ್ ನ್ಯಾಚುರಲ್ farming ಎಂಬ ಪದ್ಧತಿಯನ್ನು ಹುಟ್ಟುಹಾಕಿದರು. ಸೊ ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಯಾವುದೇ ಒಳಸುರಿಗಳು ಇಲ್ಲದಿರುವುದರಿಂದ ಇದನ್ನು ಅವರು ಜೀರೋ ಬಜೆಟ್ ನ್ಯಾಚುರಲ್ farming ಎಂದು ಪ್ರಮೋಟ್ ಮಾಡತೊಡಗಿದರು. ಈ ಜೀರೋ ಬಜೆಟ್ ನ್ಯಾಚುರಲ್ farming ಅಥವಾ ZBNF ನಲ್ಲಿ ಅವರು ದ್ರವ ಮತ್ತು ಘನ ಜೀವಾಮೃತಗಳ ಬಳಕೆಯನ್ನು ಪ್ರಮೋಟ್ ಮಾಡುತ್ತಾರೆ. ಇಲ್ಲಿ ಜೀವಾಮೃತದ ತಯಾರಿಸಿಕೊಳ್ಳುವ ಬಗ್ಗೆ ತಿಳಿಸಿಕೊಡಲಾಗುತ್ತದೆ ಹಾಗೂ ಅವುಗಳ ಬಳಕೆಗೆ ಹೆಚ್ಚು ಒತ್ತು ಕೊಡುತ್ತಾರೆ. ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ 4 ಪ್ರಮುಖ ಸೂತ್ರಗಳನ್ನು ಬಳಸುತ್ತಾರೆ. ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ಆರ್ದ್ರತೆ, ಮಾಯಿಶ್ಚರ್ ಅನ್ನಬಹುದು. ಈ ವಿಧಾನದಲ್ಲಿ ಕೃಷಿಕರ ಜಮೀನಿನಲ್ಲಿ ದೊರೆಯುವ ವಸ್ತುಗಳನ್ನು ಬಳಸಲಾಗುತ್ತದೆ. ಎಕ್ಸಾಂಪಲ್, ಜೀವಾಮೃತ ತಯಾರಿಕೆಗೆ ಗೋವಿನ ಸೆಗಣಿ, ಗೋಮೂತ್ರ, ದ್ವಿದಳ ಧಾನ್ಯಗಳ ಹಿಟ್ಟು, ಬೆಲ್ಲ ಈ ಥರಗಳನ್ನು ಬಳಸಲಾಗಿತ್ತು. ಇವುಗಳ ಖರ್ಚು ಇಲ್ಲದೇ ಇರುವುದರಿಂದ, ಇವು ತಮ್ಮದೇ ಜಮೀನಲ್ಲಿ ಸಿಗುವುದರಿಂದ ಇದನ್ನು ಜೀರೋ ಬಜೆಟ್ ಎಂದು ಕರೆಯುತ್ತಾರೆ. ಈ ವಿಧಾನದಲ್ಲಿ ಮುಖ್ಯವಾಗಿ ದೇಸಿ ಬೀಜದ ಬಳಕೆಗೆ ಪ್ರಾಮುಖ್ಯತೆ ನೀಡಲಾಗುತ್ತದೆ ಹಾಗೂ ಎರೆಗೊಬ್ಬರ, ಕಾಂಪೋಸ್ಟ್ ಇತ್ಯಾದಿಗಳನ್ನು ಬಳಸಲಾಗುವುದಿಲ್ಲ. ಆದರೆ ಇಲ್ಲಿ ಘನ ಹಾಗೂ ದ್ರವ ಜೀವಾಮೃತವನ್ನು ಬಳಸಿಕೊಂಡು ಅಧಿಕ ಇಳುವರಿಯನ್ನು ತೆಗೆಯಲಾಗುತ್ತದೆ. ಈ ಪದ್ಧತಿಯಲ್ಲಿ ಬೆಳೆಗಳ ಸಂಯೋಜನೆಗೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗುತ್ತದೆ. ಇಲ್ಲಿ 3 layer model, 5 layer model, 7 layer model ಈ ರೀತಿಯಾಗಿ ವಿವಿಧ ಸ್ತರಗಳ ಬೆಳೆ ಸಂಯೋಜನೆ ಈ ಪದ್ಧತಿಯ ಪ್ರಮುಖ ಅಂಶವಾಗಿದೆ. ಇವರ ಪಂಚತರಂಗಿಣಿ ಪದ್ಧತಿಯು ಬಹಳ ಪ್ರಖ್ಯಾತವಾಗಿದ್ದು, ಕರ್ನಾಟಕದ ರೈತ ಸಂಘದವರು ತುಂಬಾನೇ ಮುತುವರ್ಜಿ ವಹಿಸಿ ಕರ್ನಾಟಕದಲ್ಲಿ ಇದನ್ನು ಪಸರಿಸಲು ಕಾರಣವಾದರು. ಈ ಪದ್ಧತಿಯು ತೋಟಗಾರಿಕಾ ಮಾದರಿಯಲ್ಲಿ ತುಂಬ ಪ್ರಖ್ಯಾತವಾಗಿದ್ದು, ಮಹಾರಾಷ್ಟ್ರ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಅನುಯಾಯಿಗಳನ್ನು ಹೊಂದಲಾಗಿದೆ. ಇತ್ತೀಚೆಗೆ ಇದೇ ಪದ್ಧತಿಯನ್ನು SPNF ಎಂದು ಬದಲಾಯಿಸಲಾಗಿದೆ. SPNF ಅಂದರೆ Subhash palekar ನೈಸರ್ಗಿಕ ಕೃಷಿ ಅಥವಾ ಕೆಲವೊಂದು ಸ್ಪಿರಿಚುವಲ್ ನೈಸರ್ಗಿಕ ಕೃಷಿ ಎಂದು ಕೂಡ ಕರೆಯಲಾಗುತ್ತದೆ. ಜೀವ ಚೈತನ್ಯ ಕೃಷಿ ರುಡಾಲ್ಫ್ ಸ್ಟೀನರ್ ಇದರ ಜನಕರಾಗಿದ್ದು, ಇದರಲ್ಲಿ ದನದ ಕೊಂಬಿನ ಗೊಬ್ಬರವನ್ನು ತಯಾರಿಸಿ ಭೂಮಿಯಲ್ಲಿ ಹೂತು ಹಾಕಿ, ನಿರ್ದಿಷ್ಟ ಸಮಯದಲ್ಲಿ ಹೂತು ಹಾಕಿ ಕೆಲ ದಿನಗಳ ನಂತರ ಅಲ್ಲಿ ಕೃಷಿಯನ್ನು ಮಾಡಿ ಅಧಿಕ ಇಳುವರಿಯನ್ನು ಪಡೆಯುವುದು ಇವರ ಒಂದು ಪದ್ಧತಿ. ಇದರಲ್ಲಿ cow horn manure BD 500 ಅಂದರೆ ದನದ ಕೊಬ್ಬಿನ ಗೊಬ್ಬರ ಹಾಗೂ ಹಾರ್ನ್ ಸಿಲಿಕಾ BD 501 ಪ್ರಮುಖವಾದದ್ದು. ಇದು ಭೂಮಿಯನ್ನು ತಯಾರುಗೊಳಿಸುವಲ್ಲಿ ಅತಿ ಹೆಚ್ಚು ಫಲಿತಾಂಶ ನೀಡುತ್ತದೆ. ಹಾಗೂ ಕೌ ಪಿಟ್ ಫ್ಯಾಟ್ CPP ಕೂಡ ಇವರು ಬಳಸುತ್ತಾರೆ. ಇದನ್ನು ಕಂಪೋಸ್ಟ್ನ ಮೇಲೆ ಸ್ಪ್ರೇ ಮಾಡಿ ಅದನ್ನು ಸಿಂಪಡಣೆ ಮಾಡಿ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ ಸೂಕ್ಷ್ಮ ಜೀವಿಗಳು ಬೆಳೆಯಲು ಮತ್ತು ಅದನ್ನು ಫಲವತ್ತುಗೊಳಿಸಲು ಬಳಸುತ್ತಾರೆ. ಇವರು ತಾರಾಮಂಡಲದ ನಕ್ಷತ್ರಗಳ ಚಲನೆಯ ಮೇಲೆ ತಮ್ಮ ಪ್ರಿಪರೇಷನ್ ಮತ್ತು ಆ ಬೆಳೆಗಳನ್ನು ಬೆಳೆಯುವುದನ್ನು ನಿರ್ಧರಿಸುತ್ತಾರೆ. ಈ ಪದ್ಧತಿಯನ್ನು ಭಾರತದ ಜೈಸನ್ ಜೈರೋಮ್ ಅವರು ನಡೆಸಿಕೊಂಡು ಬರುತ್ತಿದ್ದಾರೆ.
ಹಸಿರು ಕ್ರಾಂತಿಯ ಪರಿಣಾಮವಾಗಿ ಮೊದಮೊದಲು ಎಲ್ಲ ರೈತರು ಅಧಿಕ ಇಳುವರಿಯನ್ನು ಪಡೆದರು. ಕ್ರಮೇಣವಾಗಿ ಒಳಸುರಿಗಳ ಬಳಕೆ ಹೆಚ್ಚಾಗಿ, ಕ್ರಿಮಿಕೀಟನಾಶಕಗಳ ಬಳಕೆ ಹೆಚ್ಚಾಗಿ, ಉತ್ಪಾದನೆಗಿಂತ ಖರ್ಚಿನ ಪ್ರಮಾಣ ಹೆಚ್ಚಾಗತೊಡಗಿ, ಕೆಲವು ಸುಧಾರಿತ ರೈತರು ಇವುಗಳಲ್ಲಿ ನಷ್ಟದ ಬಾಬತ್ತನ್ನು ನೋಡಿ ಇದನ್ನು ಪ್ರಶ್ನಿಸತೊಡಗಿದರು ಹಾಗೂ ಇದಕ್ಕೆ ಪರ್ಯಾಯವಾದ ಕೃಷಿ ಮಾರ್ಗಗಳು ಏನಾದರೂ ಇದಾವೆ ಎಂದು ಹುಡುಕತೊಡಗಿದರು. ಇಂಥ ಸಮಯದಲ್ಲಿ ಅನೇಕ ಎಚ್ಚೆತ್ತ ರೈತರು ಸಂಘಟಿಸಿಕೊಂಡು ಪರ್ಯಾಯವಾದ ಮಾರ್ಗವನ್ನು ಕಂಡುಕೊಳ್ಳತೊಡಗಿದರು. ಈ ಪರ್ಯಾಯ ಮಾರ್ಗದಲ್ಲಿ ಮಾಡಿದ ಕೃಷಿಯನ್ನು ಮೊದಮೊದಲು ಸಾವಯವ ಕೃಷಿ ಎಂದು ಬಿಂಬಿಸಲಾಯಿತು. ಈ ಸಾವಯವ ಕೃಷಿ ಪದ್ಧತಿಯಲ್ಲಿ ಅಂದಿನ ಹಸಿರು ಕ್ರಾಂತಿಯ ಅಡ್ಡ ಪರಿಣಾಮಗಳ ವಿರುದ್ಧವಾಗಿ ಪರಿಹಾರ ರೂಪಗಳನ್ನು ಕಂಡುಕೊಂಡ ರೈತರು ಸಂಘಟಿತರಾಗತೊಡಗಿದರು. ಹಸಿರು ಕ್ರಾಂತಿಯ ರಾಸಾಯನಿಕ ಕೃಷಿಗೆ ವಿರುದ್ಧವಾಗಿ ಹೊಸ ಹೊಸ ಪದ್ಧತಿಗಳನ್ನು, ಯಾವುದೇ ಪದ್ಧತಿಗಳನ್ನು ಕಂಡುಹಿಡಿದರೂ ಅವುಗಳೆಲ್ಲವನ್ನು ಸಾವಯವ ಕೃಷಿ ಎಂದು ಪರಿಗಣಿಸಲಾಯಿತು. ಯಾವುದೇ ಪದ್ಧತಿ ಇದ್ದರೂ ಸಾಮಾನ್ಯವಾಗಿ ರಾಸಾಯನಿಕ ಕೃಷಿಯ ವಿರುದ್ಧವಾಗಿ ಸಾವಯವ ಕೃಷಿ ಎಂಬ ಭಾವಾರ್ಥದಲ್ಲಿ ಅನೇಕ ಕೃಷಿ ಪದ್ಧತಿಗಳನ್ನು ಕಂಡುಹಿಡಿದು ಬೆಳೆಸಲಾಯಿತು. ಸಾವಯವ ಕೃಷಿಯಲ್ಲಿ ನಮಗೆ ಮುಖ್ಯವಾಗಿ ಕಂಡು ಬರುವುದೇನಂತಂದರೆ, ರಾಸಾಯನಿಕ ಕೃಷಿಗೆ ಪರ್ಯಾಯವಾಗಿ ಪಾರಂಪರಿಕ ಕೃಷಿಯನ್ನು, ರಾಸಾಯನಿಕ ಕೃಷಿಯ ಮೊದಲಿಗೆ ಇದ್ದಂತಹ ಪಾರಂಪರಿಕ ಕೃಷಿಯ ಪದ್ಧತಿಗಳನ್ನು ಉಳಿಸಿ ಬೆಳೆಸಿಕೊಂಡು ಅದರಲ್ಲಿ ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಕೊಂಡು ರಾಸಾಯನಿಕ ಕೃಷಿ ಪದ್ಧತಿಯಲ್ಲಿ ಇದ್ದಂತಹ ರಾಸಾಯನಿಕಗಳ ಬಳಕೆ, ರಸಗೊಬ್ಬರಗಳ ಬಳಕೆಯ ಬದಲಾಗಿ ಕೆಲವು ಸಾವಯವ ಒಳಸುರಿಗಳನ್ನು ಬಳಸಿಕೊಂಡು ರಾಸಾಯನಿಕ ಕೃಷಿಯಿಂದ ದೂರ ಬರುವ ಮಾರ್ಗೋಪಾಯಗಳನ್ನು ಸೃಷ್ಟಿಸಲಾಯಿತು. ಇಲ್ಲಿ ಪಶುಗೊಬ್ಬರ, ಎರೆಗೊಬ್ಬರ, ಕುರಿ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಬಳಕೆಯನ್ನು ರಾಸಾಯನಿಕಗಳ ಬದಲಿಗೆ ಬಳಸಲಾಯಿತು.
Shri Albert Howard, Bernard de Klerk, Narayana Reddy, Bhaskar Save, Bharat Mansata ಹಾಗೂ ಸುಂದರ್ ರಾಮನ್
ಮುಂತಾದವರು ಈ ಸಾವಯವ ಕೃಷಿಯ ಹರಿಕಾರರು. ಇಲ್ಲಿ ನಾಟಿ ಬೀಜಕ್ಕೆ ಪ್ರಾಶಸ್ತ್ಯ ಕೊಡಲಾಗಿದ್ದು ಕೆಮಿಕಲ್ ಬಳಕೆ ಇರುವುದಿಲ್ಲ. ಇಲ್ಲಿ ಕಳೆ ಹಾಗೂ ಕೀಟನಾಶಕಕ್ಕೆ ಪರ್ಯಾಯವಾಗಿ ಸಾವಯವ ವಸ್ತುಗಳನ್ನು ಬಳಸಿದ ಸಿಂಪರಣೆಗಳನ್ನು ಬಳಸಲಾಗುತ್ತದೆ. ಅವುಗಳನ್ನು ಇಲ್ಲಿ ಕೇವಲ ಹತೋಟಿಗೆ ತರಲು ಬಳಸಲಾಗುತ್ತದೆ. ಸಾವಯವ ಕೃಷಿ ನಿಧಾನವಾಗಿ ಪ್ರಪಂಚದಾದ್ಯಂತ ಗಟ್ಟಿಗೊಳ್ಳತೊಡಗುತ್ತದೆ.
ಪ್ರಖ್ಯಾತ ಗಣಿತಜ್ಞರಾದಂತಹ ಹಾಗೂ ಶಿಕ್ಷಕರಾದಂತಹ ಶ್ರೀಯುತ Sreepad dhabolkar ಅವರು ಪರಿಚಯಿಸಿದ ಪದ್ಧತಿಗೆ ನ್ಯಾಚುರಲ್ ಎಕೋ farming ಅಂತಾರೆ ಅಥವಾ ನಾಟಿಕೋ farming ಅಂತ ಕರೆಯಲಾಗುತ್ತದೆ. ಇವರು ಸೂರ್ಯನ ಬೆಳಕಿನ ಸಂಯೋಜನೆಯ ಲಾಭವನ್ನು ಪಡೆಯಲು ತಮ್ಮ ಯಶಸ್ವಿ ಪ್ರಯೋಗಗಳಲ್ಲಿ ಬಳಸಿದ್ದಾರೆ. ಇವರ ನೇತೃತ್ವದಲ್ಲಿ ಮಹಾರಾಷ್ಟ್ರದ ನಾಸಿಕ್ ಹತ್ತಿರ ಇರುವ ರೈತರು ಆಧುನಿಕ ವಿಜ್ಞಾನವನ್ನು ಕೃಷಿಯೊಂದಿಗೆ ಬಳಸಿ ಅತಿ ಕಡಿಮೆ ಅವಧಿಯಲ್ಲಿ 100 ಮಿಲಿಯನ್ ವ್ಯವಹಾರದ ದ್ರಾಕ್ಷಿಗಳನ್ನು ಬೆಳೆದು ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದರು. ಇವರು ಬರೆದ ಪ್ಲೆಂಟಿ ಫಾರ್ ಆಲ್ ಕೃತಿಯಲ್ಲಿ ಹೇಗೆ ಭೂಮಿಯ ಪ್ರತಿಯೊಂದು ಇಂಚನ್ನು ಕೂಡ ಯಶಸ್ವಿಯಾಗಿ ಉತ್ಪಾದನೆಯಲ್ಲಿ ತೊಡಗಿಸಬಹುದು ಎಂಬ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ. ಇವರ ಪದ್ಧತಿಯನ್ನು ಅನುಸರಿಸುವವರಿಗೆ ಪ್ರಯೋಗ್ ಪರಿವಾರ ಎಂದು ಕರೆಯುತ್ತಾರೆ. ಇವರ ಪದ್ಧತಿಯಲ್ಲಿ ಮೊದಮೊದಲಿಗೆ ಒಳಸುರುಳಿ ಇಲ್ಲದಿದ್ದರೂ ನಂತರ ಅಮೃತ್ ಜಲ್, ಅಮೃತ್ ಮಿಟ್ಟಿ ಬಳಸಲಾಗುತ್ತದೆ. ಇವರು ಪರಿಚಯಿಸಿದ 10 ಗುಂಟೆಯಲ್ಲಿ ಒಂದು 5 ಜನರ ಕುಟುಂಬ
ಜೀವನ ಮಾಡಬಹುದಾದಂತಹ
ಮಾಡೆಲ್ ತುಂಬಾನೇ ಪ್ರಖ್ಯಾತವಾಗಿದೆ. ಧಾಬೋಲ್ಕರ್ ಅವರು ಸೂರ್ಯನ ಬೆಳಕನ್ನು ಬಳಸಿಕೊಂಡು ಅತಿ ಕಡಿಮೆ ಪ್ರದೇಶದಲ್ಲಿ ಅತಿ ಕಡಿಮೆ ನೀರಿನಿಂದ ಅಧಿಕ ಇಳುವರಿಯನ್ನು ಹೇಗೆ ಪಡೆಯಬಹುದು ಎಂಬುದರ ಬಗ್ಗೆ ವಿಸ್ತಾರವಾದ ಸಂಶೋಧನೆಗಳನ್ನು ಮಾಡಿ ಯಶಸ್ವಿಯಾಗಿ ಕೆಲವು ಮಾಡೆಲ್ಗಳನ್ನು ಕಂಡುಕೊಂಡು ಅದನ್ನು ಪ್ರಯೋಗ ಪರಿವಾರದ ಮೂಲಕ
ಪ್ರಚಲಿತಗೊಳಿಸಿದರು.
ಮಹಾರಾಷ್ಟ್ರದ ಯವತ್ಮಾಳಲ್ಲಿರುವ ಶ್ರೀಯುತ ಸುಭಾಷ್ ಶರ್ಮಾರವರು ತಮ್ಮ ಸಮಪಾತಳಿ ಕೃಷಿ ಪದ್ಧತಿಗೆ ಅಂದರೆ ಕೌಂಟೂರ್ ಫಾರ್ಮಿಗೆ ಪ್ರಖ್ಯಾತರಾಗಿದ್ದಾರೆ. ಇದು ಕೂಡ ನೈಸರ್ಗಿಕ ಕೃಷಿಯಾಗಿದ್ದು ಇವರು ಗೋಸಂಜೀವಕ್ ಮತ್ತು ಅಲೌಕಿಕ್ ಮಿಟ್ಟಿಯನ್ನು ಬಳಸಿ ಕೃಷಿ ಮಾಡುತ್ತಾರೆ. ಇವು ಜೀವಾಮೃತದ ಥರ ಪ್ರಿಪರೇಷನ್ಸ್ಗಳು. ಇವರು ಎಕ್ಸ್ಟೆನ್ಸಿವ್ ನ್ಯಾಚುರಲ್ farming ಬಗ್ಗೆ ಹೆಚ್ಚು ಒತ್ತು ಕೊಡುತ್ತಾರೆ. ಅಂದರೆ ವರ್ಷದ 365 ದಿನವೂ ಇವರ ಹೊಲದಲ್ಲಿ ಬೆಳೆಗಳಿದ್ದು ಸದಾಕಾಲ ಆದಾಯ ಬರುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಇವರು ಎ ಫ್ರೇಮ್ಗಳನ್ನು ಬಳಸಿ ಹೊಲಗಳಲ್ಲಿ ಸಮಪಾತಳಿ ಅಥವಾ ಕೌಂಟೂರ್ಗಳನ್ನು ಲೈನ್ಗಳನ್ನು ಮಾಡಿಕೊಂಡು ಕೃಷಿಯನ್ನು ಆರಂಭಿಸುವುದು ಇವರ ಪದ್ಧತಿ. ಇವರ ಪದ್ಧತಿಯಲ್ಲಿ ಮಾರ್ಕೆಟ್ ಓರಿಯೆಂಟೆಡ್ ಬೆಳೆಗಳನ್ನು ಬೆಳೆದು ಅಧಿಕ ಲಾಭ ಗಳಿಸುವುದರ ಬಗ್ಗೆ ವಿಶೇಷ ಪರಿಣತಿಯನ್ನು ಹೊಂದಿದ್ದಾರೆ. ಇವರದ್ದು ಮಳೆಯಾಶ್ರಿತ ಕೃಷಿ ಎನ್ನುವುದು ಕೂಡ ಇನ್ನೊಂದು ವಿಶೇಷತೆ. ಬರಪೀಡಿತ ಪ್ರದೇಶದಲ್ಲಿ, ಒಣ ಕೃಷಿ ಪ್ರದೇಶದಲ್ಲಿ ಅತ್ಯುತ್ತಮವಾದ ಬೆಳೆ ಸಂಯೋಜನೆ ಮತ್ತು ಅಧಿಕ ಇಳುವರಿಯನ್ನು ಪಡೆದುಕೊಳ್ಳುವುದು ಇವರ ಕೃಷಿ ಪದ್ಧತಿಯ ಒಂದು ವಿಶೇಷ ಭಾಗವಾಗಿದೆ. Korean natural farming ಈ ಪದ್ಧತಿಯು ಕೊರಿಯಾದವರಾದ Cho ಎನ್ನುವರಿಂದ ಕಂಡುಹಿಡಿಯಲ್ಪಟ್ಟಿದ್ದು, ಇವರ ಪೂರ್ತಿ ಹೆಸರು Cho ಹ್ಯಾಂಗ್ ಕ್ಯೂ. ಸುವಾನ್ ಕೊರಿಯಾದಲ್ಲಿ 1935ನಲ್ಲಿ ಇವರ ಜನ್ಮವಾಗಿದ್ದು, ಇವರು ಜಪಾನ್ಗೆ ಹೋಗಿ ಅಲ್ಲಿಯ ಕೃಷಿ ಪದ್ಧತಿಗಳನ್ನು ಅಭ್ಯಸಿಸಿಕೊಂಡು ಬಂದು ನಂತರ ತಮ್ಮದೇ ಆದ ಒಂದು ಪದ್ಧತಿಯನ್ನು ಕಂಡುಕೊಂಡು ಯಶಸ್ವಿಯಾಗಿ ಬಳಸುತ್ತಿದ್ದಾರೆ. ಇವರ ಪದ್ಧತಿಯಲ್ಲಿ IMOಸ್ಗಳನ್ನು, bacteria, indigenous micro organisms, IMOs ಅಂದರೆ ಇಂಡಿಜಿನಿಯಸ್ ಮೈಕ್ರೋ ಆರ್ಗಾನಿಸಮ್ಸ್ಗಳ ಬಳಕೆ, ಬ್ಯಾಕ್ಟೀರಿಯಾ, ಫಂಗೈ, ನಿಮೆಟೋಡ್ಗಳು ಮತ್ತು ಪ್ರೋಟೋಸೋವಾಗಳನ್ನು ಬಳಸಿ ಭೂಮಿಯನ್ನು ಫಲವತ್ತಾಗಿಸಿ ಅಧಿಕ ಇಳುವರಿಯನ್ನು ಪಡೆಯುತ್ತಾರೆ. ಇವರ ಪದ್ಧತಿಯಲ್ಲಿ fermented plant juice, fermented fruit juice ಅಂದರೆ ಹುದುಗು ಬಳಸಿದ ಪ್ರಾಣಿಗಳ ಜ್ಯೂಸ್ ಮತ್ತು ಸಸ್ಯಜನ್ಯ ಮತ್ತು ಹಣ್ಣುಗಳಿಂದ ಹುದುಗಿಸಿದ ಹಣ್ಣುಗಳಿಂದ ಬಳಸಿದ ಪ್ರಿಪರೇಷನ್ಗಳನ್ನು ಬಳಸಲಾಗುತ್ತದೆ. Fish amino acid, brown rice vinegar ಮತ್ತು ಈಸ್ಟ್ಗಳನ್ನು ಕೂಡ ಬಳಸುತ್ತಾರೆ.
ಈ ಕೃಷಿ ಪದ್ಧತಿಯನ್ನು ಭಾರತದ ವಿವಿಧೆಡೆ ಪ್ರಾಕ್ಟೀಸ್ ಮಾಡಲಾಗುತ್ತಿದೆ.
Permaculture Bill mollison ಅವರಿಂದ ಆಸ್ಟ್ರೇಲಿಯಾದಲ್ಲಿ ಹುಟ್ಟುಹಾಕಲ್ಪಟ್ಟ ಪದ್ಧತಿಯಾಗಿದ್ದು, ಇದರಲ್ಲಿ ಪರಿಕಲ್ಪನೆ ಮತ್ತು ವಿನ್ಯಾಸಗಳ ಬಗ್ಗೆ ಹೆಚ್ಚಿನ ಒತ್ತು ಕೊಡಲಾಗುತ್ತದೆ. Permaculture ಅಗ್ರಿಕಲ್ಚರ್ನ ಅಂದರೆ ಶಾಶ್ವತ ಕೃಷಿ ಎಂದು ಈ ಕೃಷಿ ಹೇಳುತ್ತಾರೆ. ವಿವಿಧ ಮಾಡೆಲ್ಗಳನ್ನು ಮಾಡಿಕೊಂಡು ಇಲ್ಲಿ ಬೆಳೆ ತೆಗೆಯುತ್ತಾರೆ. ಇವರು ನಿಮಗೆ ಪ್ರಪಂಚದಾದ್ಯಂತ ಸಿಗುತ್ತಾರೆ. ಭಾರತದಲ್ಲಿ ಶ್ರೀಯುತರಾದಂಥ ಅರ್ಜೇಂದ್ರ ಚಟರ್ಜಿ ಹಾಗೂ ಅರಣ್ಯ ಫಾರ್ಮ್ಸ್ನ ನರಸಣ್ಣ ಕೊಪ್ಪಳ ದಂಪತಿಗಳು, ವೆಂಕಟ್ರವರು ಕೂಡ ಈ ಪದ್ಧತಿಯಲ್ಲಿ ಹೆಸರು ಮಾಡಿದಂಥವರು. ಪರ್ಮಾಕಲ್ಚರ್ನಲ್ಲಿ ಝೋನ್ಸ್ ಮತ್ತು ವಲಯಗಳ ಬಗ್ಗೆ ಹೆಚ್ಚಿನ ಒತ್ತು ಕೊಡಲಾಗುತ್ತದೆ. ಇದು ಶಾಶ್ವತ ಕೃಷಿಯಾಗಿದ್ದು ಅರಣ್ಯ ಕೃಷಿಯ ಒಂದು ಮುಂದುವರೆದ ಭಾಗವಾಗಿದ್ದು, ಅರಣ್ಯಗಳ ಬೆಳೆಸುವಿಕೆಯೊಂದಿಗೆ ಜೊತೆಗೆ ಮನೆಗೆ ಬೇಕಾದ ದವಸ ಧಾನ್ಯಗಳು, ಹಣ್ಣು ಹಂಪಲುಗಳನ್ನು ಬೆಳೆದುಕೊಳ್ಳುವುದು ಈ ಪದ್ಧತಿಯ ಒಂದು ವಿಶೇಷತೆ. ಇದನ್ನು ಪ್ರಪಂಚದಾದ್ಯಂತ ಅಳವಡಿಸಿಕೊಳ್ಳಬಹುದಾಗಿದ್ದು, ಇದು ಪ್ರಪಂಚದಾದ್ಯಂತ ವಿಶೇಷ ಮನ್ನಣೆಯನ್ನು ಗಳಿಸಿಕೊಂಡಿದೆ. Bill mollison ಅವರ ತದನಂತರ ಈಗ ಸದ್ಯದಲ್ಲಿ ಜೆಫ್ ಲಾಟನ್ ಎನ್ನುವರು ಈ ಪದ್ಧತಿಯಲ್ಲಿ ಪ್ರಮುಖರು. ತೀರಾ ಇತ್ತೀಚೆಗೆ ಬಂದಂಥದ್ದು ಹೈಡ್ರೋಫೋನಿಕ್ಸ್ ಅಂತಾರೆ. ಅಂದರೆ ಇಲ್ಲಿ ಕಂಟ್ರೋಲ್ಡ್ ಎನ್ವಿರಾನ್ಮೆಂಟ್ನಲ್ಲಿ ಬೆಳೆಗಳನ್ನು ಬೆಳೆಯುತ್ತಾರೆ. ಇಲ್ಲಿ ವಿಶೇಷವಾಗಿ ನೀರನ್ನು ವರ್ಟಿಕಲ್ ಮತ್ತು ಹಾರಿಜೆಂಟಲ್ ಪೈಪ್ಗಳಲ್ಲಿ ಸಂಯೋಜಿಸಿಕೊಂಡು ಅವುಗಳಿಗೆ ರಾಸಾಯನಿಕ ಅಥವಾ ಸಾವಯವ ರಸಸಾರಗಳನ್ನು ಬಳಸಿಕೊಂಡು ಅವುಗಳ ಪೋಷಣೆಯಿಂದಾಗಿ ಬೆಳೆಗಳನ್ನು ತೆಗೆಯುತ್ತಾರೆ. ಇತ್ತೀಚೆಗೆ ಹೆಚ್ಚನ್ನು ಪ್ರಚಲಿತದಲ್ಲಿದ್ದು ಹೆಚ್ಚಾಗಿ ಸೊಪ್ಪು ತರಕಾರಿಗಳನ್ನು ಬೆಳೆಯುವ ನಿಟ್ಟಿನಲ್ಲಿ ಇದನ್ನು ಪ್ರಚಲಿತಗೊಳಿಸಲಾಗುತ್ತಿದೆ. ಹಾಗೂ ಕೆಲವು ಕಡೆ ಅಧಿಕ ಪ್ರಮಾಣದಲ್ಲಿ ಕೂಡ ಇದನ್ನು ಬೆಳೆದು ಯಶಸ್ವಿಯಾಗಿ ಪ್ರಯೋಗ ಮಾಡ್ತಿದ್ದಾರೆ. ಇಲ್ಲಿ ರಾಸಾಯನಿಕ ಕೃಷಿಯನ್ನು ಬಿಟ್ಟು ಉಳಿದೆಲ್ಲ ಪದ್ಧತಿಗಳು ಹುಟ್ಟಿಕೊಂಡು ಬಂದಿದ್ದು ರಾಸಾಯನಿಕ ಕೃಷಿಯ ಪರ್ಯಾಯವಾಗಿ ಪದ್ಧತಿಗಳು. ಸೊ ಈ ಎಲ್ಲ ಪದ್ಧತಿಗಳ ಗುರಿ ಒಂದೇನಪ್ಪ ಅಂದರೆ ಎಲ್ಲರಿಗೂ ರಾಸಾಯನಿಕ ಮುಕ್ತ ಅಥವಾ ವಿಷಮುಕ್ತ ಕೃಷಿಯಲ್ಲಿ ಬೆಳೆಗಳನ್ನು ಬೆಳೆದು ಜನರಿಗೆ ತಲುಪಿಸುವುದು ಹಾಗೂ ಭೂಮಿಯ ಸಾರವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದಿನ ಜನಾಂಗಕ್ಕೆ ನೀಡುವುದು. ಈ ಅನೇಕ ಪದ್ಧತಿಗಳಲ್ಲಿ ಅನೇಕ ಹರಿಕಾರರು ಇದ್ದರೂ ತಮ್ಮ ತಮ್ಮ ಪದ್ಧತಿಗಳಲ್ಲಿ ಅವರು ಯಶಸ್ವಿಯಾಗಿ ನಿರ್ವಹಣೆ ಮಾಡಿಕೊಂಡು ಉತ್ತಮ ಬೆಳೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಈ ಯಾವುದೇ ಪದ್ಧತಿಗಳು ತಮಗೆ ಇಷ್ಟವಾದಲ್ಲಿ ಆ ಪದ್ಧತಿಗಳನ್ನು ಕೂಡ ತಾವು ಯಶಸ್ವಿಯಾಗಿ ಅನುಸರಿಸಿಕೊಂಡು ಹೋಗಬಹುದು. ಯಾವುದೇ ಪದ್ಧತಿ ಮಾಡಿದರೂ ಕಡಿಮೆ ಅಂದರೂ 1 ವರ್ಷದಿಂದ 3 ವರ್ಷದವರೆಗೆ ಆ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋದರೆ ಅದರ ಫಲಗಳನ್ನು ನೀವು ಕಾಣಬಹುದಾಗಿದೆ. ಸೊ ಇಷ್ಟು ಪದ್ಧತಿಗಳ ಬಗ್ಗೆ ವಿವರಿಸಲಾಗಿದೆ. ಇದರಲ್ಲಿ ಆಯ್ಕೆ ನಿಮಗೆ ಬಿಟ್ಟಿದ್ದು. ಈ ಪದ್ಧತಿಗಳನ್ನು ಬಳಸಿಕೊಂಡು ನೀವು ಯಾವ ಕೃಷಿಯನ್ನು ಮಾಡ್ತೀರ ಅನ್ನೋದನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಇದೇ ರೀತಿ ಕೃಷಿ ಸಂಬಂಧಿತ ಅನೇಕ ವಿಷಯಗಳನ್ನು ತಿಳಿಯ ಬಯಸಿದ್ದರೆ ಕಮೆಂಟ್ ಮಾಡಿ. ಮುಂದೆ ಬೇರೊಂದು ವಿಷಯದೊಂದಿಗೆ ಭೇಟಿಯಾಗೋಣ.